ಯಾರೇ ತಗೊಳ್ಳಿ, ನನಗೆ ಹರಿಕೃಷ್ಣವರಾಗಲಿ, ಗುರುಜಿ ಆಗಲಿ, RP ಪಟ್ನಾಯಕರಾಗಲಿ, ಅರ್ಜುನ್ ಜನ್ಯವರಾಗಲಿ, ಈಗ ಸಂಭ್ರಮ ಅವರು ಸಾಂಗ್ ಆಡಿದೆ ಇವರಾಗಲಿ, ನನಗೆಲ್ಲಾದ್ರೂ ಅಂದರೆ ಒಳ್ಳೊಳ್ಳೆ ಸಾಂಗ್ಗಳು ಕೊಡ್ತೀಯಾರ ನನಗೆ. ನನ್ನ ಈಗ ಇವರು ಪ್ರೇಮ್ ಕೈಲಿ ಯಾಕೆ ಸಾಂಗ್ ಆಡಿಸ್ಬೇಕು ಅಂದ್ಕೊಂಡ್ರು ಅಂದರೆ because of ಅವ್ನು ವಾಯ್ಸ್ ಸೆಟ್ ಆಗುತ್ತೆ ಈ ಸಾಂಗಿಗೆ, ಸೂಟ್ ಆಗುತ್ತೆ ಅನ್ನೋ ಒಂದು ಇದರಿಂದ ಕೊಡ್ತಿದ್ದಾರೆ. ಅದೇನಂದರೆ ಅವ್ರು ಮಾಡಿರೋ ಶ್ರಮ, ಬಟ್ ಎಲ್ಲೋ ನನ್ನ ಒಂದು ಸುಮ್ಮನೆ ನನ್ನ ಒಂದು ವಾಯ್ಸ್ ಬಿದ್ದರೆ ಏನೋ ಒಂದು ಸಾಂಗ್ ಹಿಟ್ ಆಗುತ್ತೆ ಅಂತ, ಅದೆಲ್ಲ ಸುಳ್ಳು. ನನ್ನ ವಾಯ್ಸ್ ಬಿದ್ದರೆ ಸಾಂಗ್ ಹಿಟ್ ಆಗುತ್ತೆ ಅಂತ, ಬಟ್ ಅವ್ರ ಶ್ರಮ. ಸೊ ಅವ್ರ ಶ್ರಮದಿಂದ ನಂದೆಲ್ಲ ನಂದು ಒಂದು ಏನೋ ಏನೋ ನಾರು ಏನೋ ಸೇರ್ಕೋ ಸ್ವರ್ಗಕ್ಕೆ ಸೇರುತ್ತೆ ಅಂತಾರಲ್ಲ, ಹೂವಿನ ಜೊತೆ ನಾರು ಸ್ವರ್ಗಕ್ಕೆ ಸೇರ್ತೇವೆ ಅಂತಾರ, ಆ ಥರ ನಮ್ಮದು ಏನೋ ಒಂದು ಸುಮ್ಮನೆ.
ಹೂವಿನ ಜೊತೆ ನಾರು ಸ್ವರ್ಗ.
ಸರ್ ಇವಾಗ
ಇಲ್ಲ ಇಲ್ಲ ಮಗನೇ, ನನ್ನ ಸಾಂಗು ಬಂದೆ, ಯಾಕಂದರೆ ನನಗೆ ಬೆಳಗ್ಗೆ ಬಂದೆ, ಬೆಳಗ್ಬಿಟ್ಟು ನಂದೇನು ಸಿಕ್ಕಾಪಟ್ಟೆ ಕೆಲಸ ಇತ್ತು, ಇವ್ರಿಗೋಸ್ಕರ ಬಂದು ಆಟ ಬಿಟ್ಟರೆ ಓಡೋಗ್ತಾ ಇರ್ತೀನಿ ನನಗೆ. ಏನಕ್ಕೆ ಅಂದರೆ ಆಂಧ್ರ ಡಬ್ಬಿಂಗ್ ನಡೀತಾ ಇದೆ, ಸೊ ಮಲಯಾಳಂ ಕೇರಳ ಡಬ್ಬಿಂಗ್ ನಡೀತಾ ಇದೆ, ಇನ್ನೆರಡು ಕಂಪ್ಲೀಟ್ ಆಗಬೇಕು. ಕಂಪ್ಲೀಟ್ ಆದರೆ ನನಗೆ ಇದು ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ಸಾಂಗ್ ರಿಲೀಸು ನಂದು. ಸೊ ಈ ಓಡಾಡ್ತಲ್ಲಿದ್ದೀನಿ, ಆಯಿತಾ?
ಸರ್, KTದು ಏನು ಅಪ್ಡೇಟ್ ಇದೆ ಸರ್ ಈಗ?
ಹೇಳ್ತೀನಿ, ಕರಿತೀನಿ ನಿಮ್ಗೆ ಹೇಳ್ದೆ ಇನ್ನೇನು ಮಾಡ್ತೀನಿ ನಾನು?
ಕುತೂಹಲ ಇದೆ.
ಏನಿಲ್ಲ, ಲೈಫ್ ಟುಡೇ, ಇದು ಓನ್ಲಿ ಟುಡೇ, ಲೈಫ್ ಟುಡೇ ಅಷ್ಟೇ.
ಸರ್, ಸಿಕ್ಕಾಪಟ್ಟೆ ಡಿಲೇ, ತುಂಬಾ ಡಿಲೇ.
ಸರ್, ಡೇಟ್ ಏನಾದ್ರು ಫಿಕ್ಸ್ ಅನ್ಕೊಂಡಿದ್ದೀರಾ ಸರ್ ಅಥವಾ?
ನಾವ್ ಇವಾಗ ಅವಾಗಿಂದ ಮಾತಾಡ್ಸ್ಕೊಂಡ್ ಬಂದಿದೀವಿ ಸರ್, ಬಂದೇ ಬರ್ತೀನಿ ಬಂದೇ ಬರ್ತೀನಿ.
ಇಲ್ಲ ಮಗ, ಏನು ಗೊತ್ತಾ ಪ್ರಾಬ್ಲಮ್ ಏನಂತಂದರೆ, ಜಾವ್ ಕೆಲಸ ಒಂದು ಏನಾದ್ರು ಶೂಟಿಂಗ್ ಮಾಡೋದು ನನಗೆ ಈಸಿ ಕೆಲಸ, ಅದಾದಮೇಲೆ ವರ್ಕ್ ಇದೆಯಲ್ಲ ಅದು ಸ್ವಲ್ಪ ಇದು. ಮ್ಯೂಸಿಕ್ಕು ಅಷ್ಟೇ ಮುಗಿಸಿದ್ವಿ ನಾವು, ತೊಗೊಂಡೋಗಿ ಯುರೋಪಲ್ಲಿ ಮಾಡಿದ್ವಿ, ಮ್ಯೂಸಿಕ್ಕೆಲ್ಲ ಮಾಡಿಬಿಟ್ವಿ.
ಬಟ್ ಇವಾಗ ನೀವು ರೆಡಿ ಆದ್ರೂ ನಿಮ್ಗೆ ತುಂಬಾ ಇದೆಯಲ್ಲ ಸರ್, ಈಗ ಎಲ್ಲ ಬ್ಯಾಕ್ ಟು ಬ್ಯಾಕ್ ದೊಡ್ಡ ದೊಡ್ಡ ಸಿನಿಮಾಗಳು.
ಸರ್, kannada ಸಿನಿಮಾಗಳಿಗೆ
ಇರಲಿ, ನಾವು ಯಾವಾಗ ಗ್ಯಾಪಲ್ಲಿ ಬರುವ.
ಸರ್, kannada ಸಿನಿಮಾಗಳು ದೊಡ್ಡ ಸರ್.
ಬರ್ತೀರಾ ಸರ್? ಈ ವರ್ಷದಲ್ಲೇ ಬರ್ತೀರಾ ಸರ್?
ಈ ವರ್ಷ 100% ಈ ವರ್ಷನೇ ಲಾಂಚ್ ಮಾಡಿ. ದೀಪಾವಳಿ ಬತ್ತೀನಿ ಬರ್ರ, ತಲೆ ಕೆಡ್ಸ್ಕೊಬೇಡಲೇ ಮಕ್ಕಳ.
ಹಾಂ.